ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಸೊ ಮೊನ್ನೆ ರೀಸೆಂಟಾಗಿ ನಾನು ದುಬಾರೆ ಕ್ಯಾಂಪಿಗೆ ಹೋದ್ಮೇಲೆ ದುಬಾರೆ ಕ್ಯಾಂಪ್ ಟೂರ್ ವಿಡಿಯೋ ಹಾಕಿದ್ದೆ. ಆ ವಿಡಿಯೋನಲ್ಲಿ ಧನಂಜಯ ಕಾಣಿಸಿರಲಿಲ್ಲ, ಕಾಣಿಸಿದ್ದ ತುಂಬ ದೂರದಿಂದ ಕಾಣಿಸಿದ್ದ. ಸೊ ಈ ವಿಡಿಯೋನಲ್ಲಿ ನನ್ನ ಹಿಂದ್ಗಡೆ ಧನಂಜಯ ಇದ್ದಾನೆ, ನೋಡ್ತಾ ಇರ್ಬೋದು ನೀವು. ಸೊ ಅದೇ ರೀತಿ ಕಂಜನ್ನು ಕಾಣಿಸ್ತಾನೆ ನೋಡಿ. ಕಂಜನ್ಗೆ ನಾನು ಕುಸುರೆ ಕೊಡ್ತಾ ಇದ್ದೀನಿ. ಆನೆಗಳಲ್ಲಿ ಆಪ್ತ ಸ್ನೇಹಿತರಾದಂತಹ ನಮ್ಮ ಕಂಜನ್ ಆ್ಯಂಡ್ ಧನಂಜಯ, ಈ ಎರಡು ಆನೆಗಳ ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಕೆಲವು ವಿಡಿಯೋಗಳಲ್ಲಿ ನಾನು ತುಂಬಾ ಹೇಳಿದ್ದೀನಿ, ನಮ್ಮ ಕಂಜನ್ ಧನಂಜಯ ಎರಡು ಆನೆಗಳು ಕೂಡ ತುಂಬ ಆಕರ್ಷಣೆ ಆನೆಗಳು. ಮುಖಲಕ್ಷಣದಲ್ಲಿ ನಮ್ಮ ಕಂಜನ್ ಆನೆ ತುಂಬ ಚೆನ್ನಾಗಿದ್ದಾನೆ. ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ನಮ್ಮ ಕಂಜನ್ ಆನೆ ಎರಡು ವರ್ಷಗಳಿಂದ ಮೈಸೂರು ದಸರಾ ಕೂಡ ಬರ್ತಾ ಇದ್ದಾನೆ. ನಮ್ಮ ಧನಂಜಯನು ಕೂಡ ಏಳು ವರ್ಷಗಳಿಂದ, ಅಂದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸವಿಯ ಪ್ರಕಾರ ಧನಂಜಯನಿಗೆ ಏಳು ವರ್ಷದ ದಸರಾ ಎಕ್ಸ್ಪೀರಿಯೆನ್ಸ್ ಇದೆ. ಸೊ ನೆಕ್ಸ್ಟ್ ನೋಡೋಣ ಯಾವ ಆನೆ ಅಂಬಾರಿ ಓರ್ಬೋದು ಅಂತ. ತುಂಬ ಜನಕ್ಕೆ ಆ ಥರ ಇದೆ. ಸೊ ಧನಂಜಯನ ಅಭಿಮಾನಿಗಳು ಧನಂಜಯ ಅಂಬಾರಿ ಓರ್ಲಿ ಅನ್ನೋದು ಆಸೆ ಪಡ್ತಾರೆ, ಮಹೇಂದ್ರನ ಅಭಿಮಾನಿಗಳು ಮಹೇಂದ್ರ ಅಂಬಾರಿ ಓರ್ಲಿ ಅನ್ನೋದು ಆಸೆ ಪಡ್ತಾರೆ, ಆ್ಯಂಡ್ ಪ್ರಶಾಂತನ ಅಭಿಮಾನಿಗಳು ಕೂಡ ನಮ್ಮ ಆನೆ ಅಂಬಾರಿ ಓರ್ಲಿ ಅನ್ನೋದು ಅವರ ಆಸೆ ಕೂಡ. ನಮ್ಮ ಧನಂಜಯ ಆನೆ ಮಾವುತರು ಭಾಸ್ಕರಣ್ಣ ಅವ್ರನ್ನೂ ಕೂಡ ಮಾತಾಡಿಸಿದೆ, ತುಂಬ ಖುಷಿ ಆಯಿತು. ನನ್ನ ಆನೆ ತುಂಬ ಚೆನ್ನಾಗಿ ಅಂಬಾರಿ ಓರುತ್ತೆ, ತುಂಬ ಕಾನ್ಫಿಡೆನ್ಸ್ ಇದೆ ನನಗೆ ಅಂತ ಹೇಳಿದರು. ಕೇಳಿ ತುಂಬ ಖುಷಿ ಆಯಿತು. ಏನಕ್ಕಪ್ಪ ಅಂದರೆ ನಮ್ಮ ಆನೆ ಮಾವುತರು ಆನೆಗಳನ್ನು ಎಷ್ಟು ಇಷ್ಟಪಡ್ತಾರೆ ಅನ್ನೋದಕ್ಕೆ ಇದೊಂದು ಚಿಕ್ಕ ಉದಾಹರಣೆ ಅಷ್ಟೇ. ಆನೆಗಳು ಏನೇ ತರಲೆ ಮಾಡಿರ್ಬೋದು, ಸೊ ನೋಡಿರ್ಬೋದು ಕಂಜನ್ ಹಾಗೂ ನಮ್ಮ ಧನಂಜಯ ಚಿಕ್ಕ ಪುಟ್ಟ ಇರ್ತವೆ, ಅಂದರೆ ಕ್ಯಾಂಪ್ನಲ್ಲಿ ಆಗಿರ್ಬೋದು, ಸೊ ದಸರಾದಲ್ಲಿ ನೋಡಿರ್ಬೋದು. ಈಗ ನಮ್ಮ ಧನಂಜಯ ಒಂದು ಕಡೆ ಇದ್ದಾನೆ, ಕಂಜನ್ ಇನ್ನೊಂದು ಕಡೆ ಇದ್ದಾನೆ. ಮೊದಲು ಇಬ್ಬರು ಕೂಡ ತುಂಬ ಫ್ರೆಂಡ್ಸು, ಈಗಲೂ ಕೂಡ ಫ್ರೆಂಡ್ಸೇ. ಅಂದರೆ ಮದ ಬಂದಾಗ ಚಿಕ್ಕ ಪುಟ್ಟ ಜಗಳ ಆಗ್ತೇ ಹಾಗೆ ಆಗ್ತವೆ. ಅದಕ್ಕೆಲ್ಲ ನಾವು ತುಂಬ ಸೀರಿಯಸ್ ಆಗಿ ಅದನ್ನು ತುಂಬ ಪೋರ್ಟ್ರೇಟ್ ಮಾಡೋದು ಬೇಡ. ಸೊ ನಾನು ಹೇಳೋದಷ್ಟೇ, ಎಲ್ಲ ಆನೆಗಳು ಕೂಡ ನಮ್ಮ ಆನೆಗಳೇ, ನಮ್ಮ ಕರ್ನಾಟಕದ ಆನೆಗಳೇ. ತುಂಬ ಅವನ್ನ ನೋಡಿ ಹೆಮ್ಮೆ ಪಡಬೇಕು ಹೊರತು ಅವನ್ನ ನಾವು ದ್ವೇಷಿಸಬಾರ್ದು. ತುಂಬ ಚೆನ್ನಾಗಿ ಕಾಣಿಸ್ತಾನೆ ನಮ್ಮ ಧನಂಜಯ ಅಂಬಾರಿ ಹೊತ್ತು ನಡಿಬೇಕಾದ್ರೆ. ಏನಕ್ಕಪ್ಪ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದರೆ, ಮರದ ಅಂಬಾರಿ ಹೊತ್ತು ಸಾಗಬೇಕಾದ್ರೆ ಧನಂಜಯ ಸೇಮ್ ಅರ್ಜುನ ರೀತಿಯೇ ಕಾಣಿಸ್ತಾ ಇದ್ದ. ನನ್ನ ರೀ ನನಗೆ ನನ್ನ ಕಣ್ಣಿಗೆ ಆ ರೀತಿ ಕಾಣಿಸ್ತು, ಅದನ್ನು ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು, ನಮ್ಮ ಕಂಜನ ಆನೆ ಮುಂದೆ ಫ್ಯೂಚರಲ್ಲಿ ತುಂಬ ಒಳ್ಳೆಯ ಆನೆ. ಏನಕ್ಕಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಕಂಜನ್ ಆನೆ ಕೂಡ ಮೈಸೂರು ದಸರಾಗೆ ಬಂದಿದ್ದ. ಆ್ಯಂಡ್ ಇವನಿಗೆ ವಯಸ್ಸು ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೈದು ವರ್ಷ ನಡೀತದೆ. ಸೇಮ್ ನಮ್ಮ ಭೀಮಾ ಯಾವ ರೀತಿ ಇದ್ದಾನೆ ಅದೇ ರೀತಿ ನಮ್ಮ ಕಂಜನ್ ವಯಸ್ಸು ಕೂಡ. ಸೊ ಭೀಮಾ ನಮ್ಮ ಕಂಜನ್ ಅಂದರೆ ಮತ್ತಿಗೋಡು ಕ್ಯಾಂಪ್ನಲ್ಲಿ ಭೀಮಾ ಇದ್ದಾನೆ, ಕಂಜನ್ ಇವನು ದುಬಾರೆ ಕ್ಯಾಂಪ್ನಲ್ಲಿದ್ದಾನೆ. ಫ್ಯೂಚರಲ್ಲಿ ಒಳ್ಳೆ ಕಾಂಪಿಟೇಟ್ರು ಅನ್ನೋ ರೀತಿ ಕಾಣಿಸ್ತಾ ಇದೆ. ಅಂದರೆ ಭೀಮನಿಗೆ ಒಳ್ಳೆ ಧೈರ್ಯ ಇದೆ, ಅದು ಎಲ್ಲರಿಗೂ ಕೂಡ ಗೊತ್ತಿದೆ. ಕ್ಯಾಪ್ಚರಲ್ಲಿ ತುಂಬ ಚೆನ್ನಾಗಿ ಭಾಗವಹಿಸ್ತಾನೆ. ನೋಡಿರ್ಬೋದು, ರೀಸೆಂಟಾಗಿ ರಾಮನಗರ ಕಾರ್ಯಾಚರಣೆಯಲ್ಲಿ ತುಂಬ ಚೆನ್ನಾಗಿ ನಮ್ಮ ಕ ಭೀಮಾ ಭಾಗವಹಿಸಿದ. ಅದೇ ರೀತಿ ನಮ್ಮ ಕಂಜನ್ ಕೂಡ ಫ್ಯೂಚರಲ್ಲಿ ಅವನಿಗೆ ಇನ್ನೂ ಕೂಡ ಸ್ವಲ್ಪ ಟ್ರೈನಿಂಗ್ ಆಗಲೇಬೇಕು. ಯಾಕೆಂದರೆ ಭೀಮಾ ಕ್ಯಾಂಪ್ನಲ್ಲಿ ಬೆಳೆದಂಥ ಆನೆ. ಸೊ ಕಂಜನ್ ಆನೆನ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು ಈ ಇಸ್ವಿಯಲ್ಲಿ ಕ್ಯಾಪ್ಚರ್ ಮಾಡ್ತಾರೆ. ಸೊ ನೆಕ್ಸ್ಟು ಒಳ್ಳೆ ಆನೆ ಆಗಲಿ ಭೀಮನ್ ರೀತಿ. ಆ್ಯಂಡ್ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದ.